ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಜಮ್ಮು ಮತ್ತು ಕಾಶ್ಮೀರದ ಪೂಂಛ್ ಜಿಲ್ಲೆಯ ಗಡಿ ನಿಯಂತ್ರಣ ರೇಖೆ ಬಳಿ ಡಿಸೆಂಬರ್ ಇಪ್ಪತ್ನಾಲ್ಕರ ಸಂಜೆ ಸಂಭವಿಸಿದ ಸೇನಾ ವಾಹನ ಅಪಘಾತದಲ್ಲಿ ನಮ್ಮ ಹೆಮ್ಮೆಯ ಐದು ಯೋಧರು ಮೃತಪಟ್ಟಿದ್ದಾರೆ. ಸುಬೇದಾರ್ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ ಬೆಳಗಾವಿಯ ದಯಾನಂದ್ ತಿರಕಣ್ಣವರ, ಉಡುಪಿ ಮೂಲದ ಹವಲ್ದಾರ್ ಅನೂಪ್ ಪೂಜಾರಿ, ಬಾಗಲಕೋಟೆಯ ಯೋಧ mahesh nagappa ಮರಿಗೊಂಡ ಹುತಾತ್ಮರಾಗಿದ್ದಾರೆ. ಇವರು ಮೂರೂ ಜನ ಕರ್ನಾಟಕದವರು. ಇವರ ಅಂತ್ಯಕ್ರಿಯೆ ನಿನ್ನೆ ಅವರವರ ಸ್ವಗ್ರಾಮದಲ್ಲಿ ನಡೆಯಿತು. ಇಂದಿನ ನಮ್ಮ ವಿಡಿಯೋದಲ್ಲಿ ಉಡುಪಿಯ ಅನೂಪ್ ಪೂಜಾರಿ ಮತ್ತು ಬೆಳಗಾವಿ, ಬಾಗಲಕೋಟೆಯ ಹುತಾತ್ಮ ಯೋಧರ ಬಗ್ಗೆ ಕೆಲವು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ತಿಳಿಸ್ತೀವಿ. ಮೊದಲಿಗೆ ಈ ಘಟನೆ ಹೇಗಾಯಿತು ಅಂತ ನೋಡೋಣ. ನೀಲಂ ಪ್ರಧಾನ ಕಚೇರಿಯಿಂದ ಎಲ್ಒಸಿ ಮೂಲಕ ಬನೋಯ್ ಘರೋವಾ ಪೋಸ್ಟ್ಗೆ ತೆರಳ್ತಾ ಇದ್ದಾಗ eleven Maratha light ಇನ್ಫೆಂಟ್ರಿಯ ಸೇನಾ ವಾಹನ ಆಳವಾದ ಕಂದಕಕ್ಕೆ ಉರುಳಿಬಿತ್ತು. ಡ್ರೈವರ್ನ ಕಂಟ್ರೋಲ್ ತಪ್ಪಿ ಗಾಡಿ ಆಳವಾದ ಕಂದಕಕ್ಕೆ ಉರುಳಿಬಿತ್ತು ಅಂತ ಹೇಳಲಾಗ್ತಾ ಇದೆ. ಹೀಗೆ ವಾಹನ ಬಿದ್ದಿದ್ರಿಂದ ಒಟ್ಟು ಹನ್ನೆರಡು ಯೋಧರು ಗಾಯಗೊಂಡಿದ್ರು. ಇದರಲ್ಲಿ ಐದು ಮಂದಿ ಹತರಾದ್ರೆ ಗಾಯಗೊಂಡ ಕೆಲ ಯೋಧರ ಸ್ಥಿತಿ ಇನ್ನೂ ಚಿಂತಾಜನಕವಾಗಿದೆ ಅಂತ ಹೇಳಲಾಗ್ತಾ ಇದೆ. ಹುತಾತ್ಮ ಯೋಧರಲ್ಲಿ ಕುಂದಾಪುರ ತಾಲೂಕಿನ ಬಿಜಾಡಿಯ ಮೂವತ್ಮೂರು ವರ್ಷದ ಯೋಧ ಅನೂಪ್ ಪೂಜಾರಿಯೂ ಒಬ್ರು. ಬಡತನದಲ್ಲೇ ಬೆಳೆದ ಅನೂಪ್ ಚಿಕ್ಕವರಿರುವಾಗಲೇ ನಾನು ಸೇನೆಗೆ ಸೇರಬೇಕು ಅಂತ ಕನಸು ಕಂಡಿದ್ರು. ಸೇನೆ ಸೇರಿ ಭಾರತಾಂಬೆಯ ಸೇವೆ ಮಾಡಬೇಕು, ದೇಶ ಸೇವೆಯಲ್ಲಿ ತೊಡಗಬೇಕು ಅಂತ ಕನಸಿತ್ತು. ಯಾರೇನೇ ಹೇಳಿದ್ರೂ ತಾನು ಹಠ ಮಾಡಿ ಸೈನ್ಯ ಸೇರಿದ್ರು. ಅವಿರತ ಪರಿಶ್ರಮ ಪಟ್ಟು ಮಿಲಿಟರಿಯಲ್ಲಿ ಸೆಲೆಕ್ಟ್ ಆಗಿ ಹದಿಮೂರು ವರ್ಷ ಭಾರತಾಂಬೆಯ ಸೇವೆ ಸಲ್ಲಿಸಿದ್ರು. ಇವರು ಕಳೆದ ಹದಿಮೂರು ವರ್ಷಗಳಿಂದ ಭಾರತೀಯ ಸೇನೆಯಲ್ಲಿದ್ದರು. ಮೂವತ್ಮೂರನೇ ವಯಸ್ಸಿಗೆ ಹವಲ್ದಾರ್ ಆಗಿ ಬಡ್ತಿ ಹೊಂದಿದ್ರು. ಅನೂಪ್ ಅಗಲಿಕೆಯಿಂದಾಗಿ ಕುಟುಂಬಕ್ಕೆ ದಿಕ್ಕೇ ತೋಚದಂತಾಗಿದೆ. ಅಮ್ಮ, ಅಕ್ಕ, ಪತ್ನಿಯ ರೋದನೆ ಮುಗಿಲು ಮುಟ್ಟಿತ್ತು. ನಿಜಕ್ಕೂ ಇವರ ಗೋಳು ನೋಡಕ್ಕಾಗ್ತಿರ್ಲಿಲ್ಲ. ಕಳೆದ ಇಪ್ಪತ್ತು ದಿನಗಳ ಹಿಂದೆ ಅಷ್ಟೇ ರಜೆ ಮುಗಿಸಿ ಮತ್ತೆ ಬೇಗ ಬಂದ್ಬಿಡ್ತೀನಿ ಅಂತ ಹೇಳಿ ಕಾಶ್ಮೀರಕ್ಕೆ ಅನೂಪ್ ವಾಪಸ್ಸಾಗಿದ್ರು. ಅನೂಪ್ ಪೂಜಾರಿಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮದುವೆಯಾಗಿತ್ತು. ಇವರಿಗೆ ಎರಡು ವರ್ಷದ ಪುಟ್ಟ ಮಗು ಕೂಡ ಇದೆ. ಇಬ್ಬರು ಸಹೋದರಿಯರು, ಅಪಾರ ಬಂಧು ಮಿತ್ರರು, ಗ್ರಾಮಸ್ಥರು, ಗೆಳೆಯರನ್ನ ಬಿಟ್ಟು ಬಾರದ ಲೋಕಕ್ಕೆ ಹೋಗಿದ್ದಾರೆ ಅನೂಪ್. ಬಾಲ್ಯದಲ್ಲೇ ತಂದೆಯನ್ನ ಕಳ್ಕೊಂಡಿದ್ದ ಅನೂಪ್ ತಾಯಿ ಮತ್ತು ಇಬ್ಬರು ಸಹೋದರಿಯರ ಜವಾಬ್ದಾರಿಯನ್ನ ನೋಡ್ಕೊಳ್ತಾ ಇದ್ರು. ಕಳೆದ ಹದಿಮೂರು ವರ್ಷಗಳಿಂದ ಭಾರತೀಯ ಸೇನೆಯಲ್ಲಿದ್ದ ಅನೂಪ್ ಪೂಜಾರಿ ಪ್ರಸ್ತುತ ಹವಲ್ದಾರ್ ಆಗಿ ಮರಾಠ ಲೈಟ್ ಇನ್ಫೆಂಟ್ರಿ ಬೆಟಾಲಿಯನ್ನಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು. ಒಟ್ನಲ್ಲಿ ಇದ್ದೊಬ್ಬ ಮಗನನ್ನ ಕಳ್ಕೊಂಡಿರುವ ಕುಟುಂಬಕ್ಕೆ ನಮ್ಮ ರಾಜ್ಯ ಸರ್ಕಾರ ಏನಾದ್ರೂ ಒಂದು ಸಹಾಯ ಮಾಡಲೇಬೇಕು. ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಟ್ವೀಟ್ ಮಾಡಿದ್ರೆ, ಸಂತಾಪ ಸೂಚಿಸಿದ್ರೆ ಸಾಲದು. ಯಾಕಂದ್ರೆ ಅನೂಪ್ಗೆ ಪುಟ್ಟ ಮಗುವಿದೆ. ಪತ್ನಿ ಮತ್ತು ತಾಯಿಯನ್ನ ಯಾರು ನೋಡ್ಕೊಳ್ತಾರೆ ಹೇಳಿ? ಸೊ ಅಟ್ಲೀಸ್ಟ್ ಅನೂಪ್ ಪತ್ನಿಗೆ ಯಾವುದಾದ್ರೊಂದು ಕೆಲಸ ಕೊಡಿಸಿ ಅಂತ ಅನೂಪ್ ಅಕ್ಕ ಮನವಿ ಮಾಡಿದ್ದಾರೆ.
ಅನೂಪ್ ಕುಟುಂಬಕ್ಕೆ ಇರೋದಕ್ಕೆ ಸ್ವಂತ ಮನೆ ಕೂಡ ಇಲ್ವಂತೆ. ಚಿಕ್ಕಂದಿನಿಂದ ಅವರೆಲ್ಲ ದೊಡ್ಡಮ್ಮನ ಜೊತೆನೇ ಬೆಳೆದವರು. ತುಂಬಾ ಕಷ್ಟದಲ್ಲಿ ಬೆಳೆದ ಅನೂಪ್ ಅಕ್ಕಂದಿರ ಮದುವೆ ಮಾಡಿಸೋದಕ್ಕೆ ಆರ್ಮಿ ಸೇರಿದ್ದು ನನ್ನ ತಮ್ಮ ಅಂತ ಅಕ್ಕಂದಿರು ಕಣ್ಣೀರು ಹಾಕ್ತಿದ್ದಾರೆ. ನನ್ನ ತಮ್ಮ ಸುಖಾನೇ ನೋಡ್ಲಿಲ್ಲ. ನಮ್ಮ ತಾಯಿಗೆ ಇದ್ದದ್ದು ಒಬ್ಬನೇ ಮಗ. ಈಗ ನಮ್ಮ ತಾಯಿಗೆ ಇನ್ಯಾರು ದಿಕ್ಕು ಅಂತ ಕಣ್ಣೀರು ಹಾಕ್ತಿದ್ದಾರೆ. ಹಾಗೆ ಅವರ ಪತ್ನಿ ಕೂಡ ಮಾತಾಡಿದ್ದಾರೆ. ನಾವು ಎರಡು ವರ್ಷ ಹಿಮಾಚಲ ಪ್ರದೇಶದಲ್ಲಿದ್ವಿ ಕ್ವಾರ್ಟರ್ಸ್ನಲ್ಲಿ. ಇನ್ನು ನಾಲ್ಕು ತಿಂಗಳಲ್ಲಿ ಗುಜರಾತ್ಗೆ ಹೋಗಬೇಕಿತ್ತು, ಅದಕ್ಕೂ ಮುಂಚೆ ಹೀಗೆ ಆಗೋಗಿದೆ ಅಂತ ಕಣ್ಣೀರು ಹಾಕಿದ್ದಾರೆ. ನಾನು ಅನೂಪ್ಗೆ ಯಾವಾಗಲೂ ಕಾಲ್ ಮಾಡ್ತಾ ಇದ್ದೆ. ಅನೂಪ್ ನನಗೆ ಪ್ರತಿದಿನ ಕಾಲ್ ಮಾಡ್ತಾ ಇದ್ರು. ಒಂದಿನಾನು ಮಿಸ್ ಮಾಡ್ತಾ ಇರಲಿಲ್ಲ. ಆದರೆ ಘಟನೆ ಆದ ದಿನ ಇಡೀ ದಿನ ನನಗೆ ಫೋನ್ ಮಾಡಿರಲಿಲ್ಲ. ಅವತ್ತು ಸಂಜೆ ತನಕ ವೇಟ್ ಮಾಡಿದೆ. ಹತ್ತುವರೆ ಹನ್ನೊಂದು ಗಂಟೆ ತನಕ ನಾನು ಕಾಲ್ ಮಾಡ್ತಾನೇ ಇದ್ದೆ, ಅವರು ರಿಸೀವ್ ಮಾಡಲಿಲ್ಲ. ಆಮೇಲೆ ಮೊಬೈಲ್ ಸ್ವಿಚ್ ಆಫ್ ಆಗೋಯ್ತು. ಆವಾಗಲೇ ನಾನು ಅಂದ್ಕೊಂಡೆ ಏನೋ ಪ್ರಾಬ್ಲಮ್ ಆಗಿರಬಹುದು ಅಂತ. ನಂತರ ಗಾಡಿ ಬಿದ್ದಿರೋದು ನನಗೆ ಗೊತ್ತಾಯಿತು. ಆದರೆ ಅವರು ಆ ಗಾಡಿಯಲ್ಲಿ ಇರಲ್ಲ ಅಂತ ಅಂದ್ಕೊಂಡಿದ್ದೆ. ಅದೇ ಹೋಪಲ್ಲಿದ್ದೆ. ರಾತ್ರಿ ಇಡೀ ಫೋನ್ ಕಾಲ್ಗಾಗಿ ವೇಟ್ ಮಾಡಿದೆ. ಮೊಬೈಲ್ ಸ್ವಿಚ್ ಆನ್ ಮಾಡಿ ಫೋನ್ ಮಾಡ್ತಾರೆ ಅಂತ ಕಾದೆ. ಆದರೆ ಕಾಲ್ ಬರಲೇ ಇಲ್ಲ. ಆಮೇಲೆ ಬೆಳಗ್ಗೆ ನನಗೆ ವಿಷಯ ಗೊತ್ತಾಯಿತು. ಇಪ್ಪತ್ತೆರಡಕ್ಕೆ ಡ್ಯೂಟಿಗೆ ಜಾಯಿನ್ ಆಗಿದ್ರು, ಇಪ್ಪತ್ತ್ಮೂರಕ್ಕೆ ಯೂನಿಟ್ಗೆ ಹೋಗಿದ್ರು. ಹದಿಮೂರು ವರ್ಷ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ರು. ಇನ್ನು ನಾಲ್ಕು ವರ್ಷ ಇತ್ತು ಅಷ್ಟೆ. ನಾವು ಹೇಳ್ತಾ ಇದ್ವಿ ಊರಿಗೆ ಬಂದ್ಬಿಡಿ ಅಂತ. ಆದರೆ ಮಿನಿಮಮ್ ಸರ್ವಿಸ್ ಮಾಡಲೇಬೇಕು ಅಂತ ಅನೂಪ್ ಯಾವಾಗಲೂ ಹೇಳ್ತಾ ಇದ್ರು. ಮಿನಿಮಮ್ ಸರ್ವಿಸ್ ಮಾಡಲಿಲ್ಲ ಅಂದರೆ ನನಗೆ ಬೆಲೆ ಇರಲ್ಲ ಅಂತ ಹೇಳ್ತಾ ಇದ್ರು ಅಂತ ಅನೂಪ್ ಪತ್ನಿ ಭಾವುಕರಾಗಿದ್ರು. ಇನ್ನು ನಾಲ್ಕು ವರ್ಷ ಸೇನೆಯಲ್ಲಿ ಕೆಲಸ ಮಾಡಿ ರಿಟೈರ್ಡ್ ಆಗೋಗ್ತೀನಿ ಅಂತ ಮನೆಯವರ ಹತ್ರ ಅನೂಪ್ ಹೇಳಿದ್ರಂತೆ. ನಿವೃತ್ತಿಯಾಗೋ ಆಲೋಚನೆಯನ್ನ ಅನೂಪ್ ಮಾಡಿದ್ರು. ಆದರೆ ವಿಧಿ ಲಿಖಿತ ಬೇರೆಯೇ ಆಗಿತ್ತು. ಕಾಶ್ಮೀರದ ಪೂಂಚ್ನಲ್ಲಿ ಈ ದುರ್ಘಟನೆ ಆಗೋಗಿದೆ. ಅನೂಪ್ ಹುತಾತ್ಮರಾಗಿ ಭಾರತ ಲೋಕಕ್ಕೆ ಹೋಗ್ಬಿಟ್ಟಿದ್ದಾರೆ. ಅನೂಪ್ ಪೂಜಾರಿ ಪಾರ್ಥಿವ ಶರೀರವನ್ನ ಬುಧವಾರ ತಡರಾತ್ರಿ ಬಜ್ಪೆಯ ಮಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ತಂದು ಅಲ್ಲಿಂದ ಬೆಳಗ್ಗಿನ ಜಾವ ಮೂರು ಗಂಟೆ ಸುಮಾರಿಗೆ ಮಂಗಳೂರು ಏರ್ಪೋರ್ಟ್ಗೆ ತರಲಾಯಿತು. ಮಂಗಳೂರು ವಿಮಾನ ನಿಲ್ದಾಣದಲ್ಲಿ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಪಾರ್ಥಿವ ಶರೀರವನ್ನ ಸ್ವೀಕರಿಸಿದರು. ಸಂಸದರ ನೇತೃತ್ವದಲ್ಲಿ ಹುತಾತ್ಮ ಯೋಧ ಅನೂಪ್ ಪೂಜಾರಿಯ ಪಾರ್ಥಿವ ಶರೀರವನ್ನ ಉಡುಪಿಗೆ ರವಾನೆ ಮಾಡಲಾಯಿತು. ಬೆಳಗ್ಗೆ ಎಂಟು ಗಂಟೆಗೆ ಕುಂದಾಪುರ ತಾಲೂಕಿನ ತೆಕ್ಕಟೆಗೆ ದೇಹ ತಲುಪಿತ್ತು. ಹುತಾತ್ಮ ಯೋಧ ಅನೂಪ್ ಪೂಜಾರಿ ಪಾರ್ಥಿವ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಿದಾಗ ಅಲ್ಲಿದ್ದವರ ಕಣ್ಣುಗಳು ತುಂಬಿ ಹೋಗಿದ್ವು.
ದೇವರ ನಾನೆಲ್ಲ ಯಾಕೆ ಉಳಿತಪ್ಪ ದೇವರೇ.
ಬೆಳಗ್ಗೆ ತೆಕ್ಕಟ್ಟೆಯಿಂದ ತೆರೆದ ವಾಹನದಲ್ಲಿ ಕೋಟೇಶ್ವರ ಮೂಲಕ ಮೆರವಣಿಗೆ ಮಾಡಲಾಯಿತು. ಹುಟ್ಟೂರಾದ ಬೀಜಾಡಿಗೆ ತಂದು ಮನೆಯಲ್ಲಿ ಸಕಲ ವಿಧಿವಿಧಾನಗಳನ್ನು ನೆರವೇರಿಸಿ ಬೀಜಾಡಿ ಪಡುಶಾಲೆಯ ಆವರಣದಲ್ಲಿ ಪಾರ್ಥಿವ ಶರೀರವನ್ನು ಸಾರ್ವಜನಿಕರ ದರ್ಶನಕ್ಕೆ ಇಡಲಾಗಿತ್ತು.
ಒಂದು ಗುಂಡು ತುಂಬಿ.
ಈ ವೇಳೆ ಸಾವಿರಾರು ಸಂಖ್ಯೆಯಲ್ಲಿ ಜನ, ಮಾಜಿ ಸೈನಿಕರು, ಜನಪ್ರತಿನಿಧಿಗಳು ಸೇರಿದ್ರು.
ಬಂದೂಕು ಪಡೆ ಸಮರ್ಪಣೆ.
ಈ ವೇಳೆ ಜನರನ್ನ ನಿಯಂತ್ರಣ ಮಾಡಲು ಪೊಲೀಸರು ಹರಸಾಹಸ ಪಡಬೇಕಾಯಿತು.
ಬಂದೂಕು ಪಡೆ ಆರಿಸಿ.
ನಂತರ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತಿಮ ಸಂಸ್ಕಾರವನ್ನ ಮಾಡಲಾಯಿತು.
ಬಂದೂಕು ಪಡೆ ಪುನಃ ತುಂಬಿ. ಬಂದೂಕು ಪಡೆ ಸಮರ್ಪಣೆ. ಬಂದೂಕು ಪಡೆ ಆರಿಸಿ.
ಇನ್ನು ಐವರು ಯೋಧರಿಗೆ ದೆಹಲಿ ಏರ್ಪೋರ್ಟ್ನಲ್ಲಿ ಭಾರತೀಯ ಸೇನೆಯ ಹಿರಿಯ ಅಧಿಕಾರಿಗಳಿಂದ ಗೌರವ ಸಲ್ಲಿಕೆ ಬಳಿಕ ಹುಟ್ಟೂರಿಗೆ ಹುತಾತ್ಮ ಯೋಧರ ಪಾರ್ಥಿವ ಶರೀರವನ್ನ ತರಲಾಗಿತ್ತು. ಸೇನಾ ವಿಮಾನದ ಮೂಲಕ ತಗೊಂಡು ಬಂದಿದ್ರು. ಮೃತ ಯೋಧರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ, ಅವರ ಕುಟುಂಬ ವರ್ಗಕ್ಕೆ ಈ ನೋವು ಭರಿಸುವ ಶಕ್ತಿ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸೋಣ. ದೇಶ ಸೇವೆಗಾಗಿ ಜೀವ ಮುಡಿಪಿಟ್ಟ ಈ ಹುತಾತ್ಮ ಯೋಧರ ತ್ಯಾಗ ಬಲಿದಾನವನ್ನ ನಾಡು ಸದಾಕಾಲ ಸ್ಮರಿಸಲಿದೆ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಂತಾಪ ಸೂಚಿಸಿದ್ದಾರೆ. ಹಾಗೆ ಬೆಳಗಾವಿಯ ಹುತಾತ್ಮ ಯೋಧ ದಯಾನಂದ ತಿರಕಣ್ಣವರ ಮತ್ತು ಬಾಗಲಕೋಟೆಯ ಹುತಾತ್ಮ ಯೋಧ ಮಹೇಶ್ ನಾಗಪ್ಪ ಮರಿಗೊಂಡ ಅವರ ಅಂತ್ಯಕ್ರಿಯೆಯನ್ನು ಅವರವರ ಸ್ವಂತ ಊರುಗಳಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನೆರವೇರಿಸಲಾಯಿತು. ಮನೆಗೆ ಆಧಾರವಾಗಿದ್ದ ಮನೆ ಮಕ್ಕಳನ್ನ ಕಳ್ಕೊಂಡು ಕುಟುಂಬ ಕಂಗಾಲಾಗಿದೆ. ಸರ್ಕಾರ ಹುತಾತ್ಮರ ಕುಟುಂಬಗಳಿಗೆ ಸೂಕ್ತ ಪರಿಹಾರವನ್ನ ನೀಡಲಿ. ನಮ್ಮನ್ನ ಕಾಯೋ ನಮ್ಮ ಸೈನಿಕರು ನಮ್ಮ ದೇಶದ ಹೆಮ್ಮೆ. ಇವರ ಕುಟುಂಬಗಳನ್ನ ಸೇಫ್ ಮಾಡೋದು ಎಲ್ಲ ಸರ್ಕಾರಗಳ ಕರ್ತವ್ಯ.